ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನಿನ್ನ ಜೊತೆಯಲಿ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಸಾಮ್ರಾಟ್ ತನ್ನ ಶೂಟಿಂಗ್ಗೆ ಹೋಗಿ ತುಂಬ ದಿನಗಳೇ ಕಳೆದಿದ್ದವು. ಇನ್ನೇನು ಅವನು ಶೂಟಿಂಗ್ ಮುಗಿಸಿ ಇಂಡಿಯಾಗೆ ಹಿಂದಿರುಗುವವನಿದ್ದ. ಈ ನಡುವೆ ಸಿರಿ ಹಾಗೂ ಸುದೀಪ್ ಇಬ್ಬರೂ ಸಹ ಆ ಅನ್ನೌನ್ ವ್ಯಕ್ತಿಯ ಫೋನ್ ಲೊಕೇಶನ್ ಕೊನೆಯ ಬಾರಿ ಎಂಡ್ ಆಗಿದ್ದ ಜಾಗಕ್ಕೂ ಸಹ ಹೋಗಿ ಬಂದಿದ್ದರು. ಬಟ್ ಅಲ್ಲಿ ಇವರು ಅಂದುಕೊಂಡ ಹಾಗೆ ಯಾವ ಕ್ಲೂ ಕೂಡ ಸಿಗದೆ ನಿರಾಸೆಯಲ್ಲಿಯೇ ಹಿಂದಿರುಗುವ ಹಾಗೆ ಆಗಿತ್ತು. ಅಂದು ಬೆಳಗ್ಗೆ ಆಫೀಸ್ಗೆ ಹೋಗಲು ರೆಡಿಯಾಗುತ್ತಿದ್ದ ಸುದೀಪ್ಗೆ ಸೈಬರ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡುವ ಅವನ ಫ್ರೆಂಡ್ನಿಂದ ಕಾಲ್ ಬಂದಿತ್ತು. ಇಷ್ಟು ಬೆಳಗ್ಗೆ ಬೆಳಗ್ಗೆಯೇ ಯಾಕೆ ಕಾಲ್ ಮಾಡ್ತಾ ಇದ್ದಾನೆ ಇವನು ಎಂದು ಯೋಚಿಸುತ್ತಲೇ ಕಾಲ್ ರಿಸೀವ್ ಮಾಡಿದವನಿಗೆ ಆ ಅನ್ನೌನ್ ನಂಬರ್ ವ್ಯಕ್ತಿಯ ನಂಬರ್ ಆಕ್ಟಿವೇಟ್ ಆಗಿದೆ ಹಾಗೂ ಅವನ ಲೊಕೇಶನ್ ಸಹ ಟ್ರೇಸ್ ಆಗಿದೆ ಎನ್ನುವ ಮಾಹಿತಿಯನ್ನು ಕೊಟ್ಟಿದ್ದ. ಅವನ ಮಾತು ಕೇಳಿದ ನಂತರ ಕೂಡಲೇ ಸಿರಿಯ ನಂಬರ್ಗೆ ಕರೆ ಮಾಡಿದ ಸುದಿ. ಇತ್ತ ಕಡೆ ಸಿರಿಯೂ ಸಹ ಕೆಲಸಕ್ಕೆ ಹೋಗಲು ರೆಡಿಯಾಗಿ ಸಾಮ್ರಾಟ್ಗೆ ಫೋನ್ ಮಾಡುತ್ತಿದ್ದಳು. ಬೆಳಗ್ಗೆ ಆಯಿತು ಎಂದರೆ ಅವನಿಗೆ ಗುಡ್ ಮಾರ್ನಿಂಗ್ ವಿಶ್ ಮಾಡಿ ನಾಲ್ಕು ಮಾತನಾಡಲಿಲ್ಲ ಎಂದರೆ ಅವಳ ದಿನ ಶುರುನೇ ಆಗಲ್ಲ. ಆದರೆ ಇಂದು ಸಾಮ್ರಾಟ್ ಶೂಟಿಂಗ್ನ ಕಡೆಯ ದಿನ ಆಗಿದ್ದರಿಂದ ಅದರ ಕಡೆ ಬ್ಯುಸಿ ಇದ್ದ. ಫೋನ್ ಸೈಲೆಂಟ್ನಲ್ಲಿ ಇದ್ದಿದ್ದರಿಂದ ಸಿರಿ ಕಾಲ್ ಮಾಡ್ತಾ ಇರೋದು ಗೊತ್ತಾಗಲಿಲ್ಲ ಅವನಿಗೆ. ಎರಡು ಮೂರು ಫೋನ್ ಮಾಡಿ ಸಾಕಾದವಳು ಅವನು ರಿಸೀವ್ ಮಾಡದೇ ಇದ್ದಾಗ ಬ್ಯುಸಿ ಇರಬೇಕು ಎಂದುಕೊಂಡು ಸುಮ್ಮನಾಗಿದ್ದಳು. ಅಷ್ಟರಲ್ಲಿ ಸುದಿಯ ಕಾಲ್ ಬಂದಿತ್ತು. ಹೇಳು ಸುದಿ, ರಿಸೀವ್ ಮಾಡಿ ಕೇಳಿದಳು. ಸಿರಿ, ಇನ್ನೂ ಮನೆಯಲ್ಲೇ ಇದ್ದೀಯಾ ಅಥವಾ ಬರ್ತಾ ಇದ್ದೀಯಾ? ಇನ್ನೂ ಹೊರಟಿಲ್ಲ ನಾನು, ಈಗ ಹೊರಡಬೇಕು. ಯಾಕೆ, ಏನಾಯ್ತು? ಸಿರಿ, ಆ ಅನ್ನೋನ್ ವ್ಯಕ್ತಿಯ ಲೊಕೇಶನ್ ಟ್ರೇಸ್ ಆಗಿದೆಯಂತೆ. ನಾವು ಈಗ ಆ ಲೊಕೇಶನ್ಗೆ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಹೋದರೆ ಈ ಬಾರಿ ಡೆಫಿನೆಟ್ಲಿ ಸಿಗ್ತಾನೆ. ಅದಕ್ಕೆ ಬೇಗ ಬಾ ನೀನು ಎಂದಿದ್ದ. ಓ ಹೌದಾ, ಸರಿ ನಾನು ಈಗಲೇ ಬರುತ್ತೀನಿ ಇರು ಎಂದು ಹೇಳಿ ಮನೆಯಿಂದ ಹೊರಟಿದ್ದಳು. ಸುದೀಪ್ ಇದ್ದಲ್ಲಿಗೆ ಬಂದ ಸಿರಿ ಕೂಡಲೇ ಆ ಲೊಕೇಶನ್ಗೆ ಹೋಗಲು ಅವಸರ ಮಾಡಿದಳು. ಸಿರಿ, ಗಡಿಬಿಡಿ ಮಾಡಬೇಡ, ಅಲ್ಲಿಗೆ ಹೋದ ಮೇಲೆ ಸಮಯ ಸಂದರ್ಭ ಹೇಗಿರುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ನಿನ್ನ ಫೋನ್ನ ಸೈಲೆಂಟ್ ಮಾಡು. ತಗೋ ಈ ಇಯರ್ಫೋನ್. ನಾವು ಅಲ್ಲಿ ಹೋದ ಮೇಲೆ ಯಾವಾಗಲೂ ಜೊತೆಯಲ್ಲಿಯೇ ಇರೋ ಸಂದರ್ಭ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಇದು ಇದ್ದರೆ ಅಟ್ಲೀಸ್ಟ್ ಇಬ್ಬರೂ ಕಾಂಟ್ಯಾಕ್ಟ್ನಲ್ಲಿಯಾದರೂ ಇರಬಹುದು ಎಂದು ತಾನೊಂದು ಕಿವಿಗೆ ಸಿಕ್ಕಿಸಿಕೊಂಡು ಅವಳಿಗೊಂದು ವೈರ್ಲೆಸ್ ಬ್ಲೂಟೂತ್ ಇಯರ್ಫೋನ್ ಕೊಟ್ಟನು. ನಂತರ ನಿನ್ನ ಸ್ಕೂಟಿನ ಇಲ್ಲೇ ಪಾರ್ಕ್ ಮಾಡು, ಇಬ್ಬರೂ ಒಂದೇ ಬೈಕಿನಲ್ಲಿ ಹೋಗೋಣ ಎಂದು ಹೇಳಿ ಅಲ್ಲಿಗೆ ಹೋಗೋಕೆ ವ್ಯವಸ್ಥೆ ಮಾಡಿಕೊಂಡರು ಇಬ್ಬರು. ಬಳಿಕ ಅವನ ಫ್ರೆಂಡ್ಗೆ ಫೋನ್ ಮಾಡಿ ತಮ್ಮಿಬ್ಬರ ಲೊಕೇಶನ್ ಅವನಿಗೆ ಕಳಿಸಿ ಆ ಅನ್ನೋನ್ ನಂಬರ್ಗೂ ತಮಗೂ ಇರುವ ಡಿಸ್ಟೆನ್ಸ್ ಎಷ್ಟು ಇದೆ ಎನ್ನುವುದನ್ನು ತಿಳಿಸುವಂತೆ ಹೇಳುತ್ತಾನೆ.
ಸುಮಾರು 14-15 ಕಿಲೋಮೀಟರಷ್ಟು ಡಿಸ್ಟೆನ್ಸ್ ಇದೆ ಎನ್ನುವುದು ಗೊತ್ತಾಗುತ್ತಿದ್ದ ಹಾಗೆ ಅತ್ತ ಕಡೆ ವೇಗವಾಗಿ ತನ್ನ ಬೈಕಿನಲ್ಲಿ ಹೊರಟನು. ಹೆವಿ ಟ್ರಾಫಿಕ್ನಲ್ಲಿ 10 ಕಿಲೋಮೀಟರಷ್ಟು ದೂರ ಬರುವಷ್ಟರಲ್ಲಿ ಗಂಟೆಗಳ ಕಾಲ ಕಳೆದಿತ್ತು. ಆಗ ಸುದಿ, ಸ್ವಲ್ಪ ಗಾಡಿ ನಿಲ್ಲಿಸು ಎಂದಳು ಸಿರಿ. ಆಗ ಬೈಕನ್ನು ಸೈಡಿಗೆ ಹಾಕಿ, ಯಾಕೆ ಏನಾಯಿತು ಎಂದು ಕೇಳಿದ್ದ ಸುದಿ, ಈಗಾಗಲೇ ತುಂಬ ಟೈಮ್ ಆಗಿದೆ, ಮತ್ತೊಮ್ಮೆ ನಿನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಇನ್ನೂ ಅವನು ಅದೇ ಲೊಕೇಶನ್ನಲ್ಲಿ ಇದ್ದಾನಾ ಅಂತ ಕನ್ಫರ್ಮ್ ಮಾಡ್ಕೊ ಎಂದು ಅನುಮಾನದಲ್ಲಿಯೇ ಹೇಳಿದಳು. ಅದಾಗಲೇ ಗಂಟೆಗಳ ಸಮಯ ಕಳೆದಿದ್ದರಿಂದ ಆ ವ್ಯಕ್ತಿ ಬೇರೆ ಕಡೆ ಹೋಗಿರಬಹುದು ಎನ್ನುವ ಸಂಶಯ ಇತ್ತು ಅವಳ ಮಾತಿನಲ್ಲಿ. ಸರಿ ಇರು ಎಂದು ಪುನಃ ಕಾಲ್ ಮಾಡಿದ ಸುದೀಪ್. ಏ ಶಿವ್, ಇನ್ನೂ ಆ ವ್ಯಕ್ತಿ ಅದೇ ಲೊಕೇಶನ್ನಲ್ಲಿ ಇದ್ದಾನಾ ಎನ್ನೋದನ್ನು ಸ್ವಲ್ಪ ಕನ್ಫರ್ಮ್ ಮಾಡಿಕೊಂಡು ಹೇಳೋ ಎಂದು ಕೇಳಿದಾಗ, ಹೌದು ಕಣೋ, ಬೆಳಗ್ಗೆಯಿಂದ ಒಂದೇ ಲೊಕೇಶನ್ನಲ್ಲೇ ಇದ್ದಾನೆ ಎಂದು ಹೇಳಿದ. ಹೌದಾ, ಒಳ್ಳೆಯದೇ ಆಯಿತು ಬಿಡು, ಇಲ್ಲದಿದ್ದರೆ ಅವನು ಹೋದ ಕಡೆಯೆಲ್ಲ ನಾಯಿ ಹಾಗೆ ಅಲೆದಾಡಬೇಕಾಗಿತ್ತು. ಸರಿ, ಈಗ ಮುಂದೆ ಯಾವ ಕಡೆ ಹೋಗಬೇಕು ಅನ್ನೋದನ್ನು ಫೋನಲ್ಲೇ ಇನ್ಸ್ಟ್ರಕ್ಟ್ ಮಾಡು, ಇಲ್ಲಿಂದ ಹೇಗೆ ಹೋಗಬೇಕು ಅನ್ನೋದು ಗೊತ್ತಾಗುತ್ತಿಲ್ಲ ಎಂದು ಹೇಳಿ ಅವನು ಕಾಲನ್ನು ಬ್ಲೂಟೂತ್ಗೆ ಕನೆಕ್ಟ್ ಮಾಡಿಕೊಂಡು ಫೋನನ್ನು ಜೇಬಿನಲ್ಲಿ ಇರಿಸಿ ಮತ್ತೆ ಬೈಕ್ ಸ್ಟಾರ್ಟ್ ಮಾಡಿದನು. ಅವನು ಫೋನ್ನಲ್ಲಿ ಹೇಳುವ ಕಡೆ ಸುದೀಪ್ನ ಬೈಕ್ ಚಲಿಸುತ್ತಿತ್ತು. ಆದರೆ ಸುದೀಪ್ನ ಹಿಂದೆ ಕುಳಿತಿದ್ದ ಸಿರಿಯ ಯೋಚನೆ ಬೇರೆಯೇ ಇತ್ತು. ಅವಳಿಗೆ ಬೆಳಗ್ಗೆಯಿಂದ ಒಂದೇ ಕಡೆ ಯಾಕೆ ಇದ್ದಾನೆ ಆ ವ್ಯಕ್ತಿ ಎನ್ನುವ ಅನುಮಾನ ಶುರುವಾಗಿತ್ತು. ಆದರೆ ಆ ಅನುಮಾನ ಅಲ್ಲಿಗೆ ಹೋಗಿ ಸ್ವತಃ ತಾನೇ ನೋಡಿ ತಿಳಿದುಕೊಳ್ಳದ ಹೊರತು ತನಗೆ ಉತ್ತರ ಸಿಗುವುದಿಲ್ಲ ಎಂದು ಗೊತ್ತಿದ್ದರಿಂದ ಸುಮ್ಮನೆ ಕುಳಿತಳು. ಸುಮಾರು 2 ಕಿಲೋಮೀಟರಷ್ಟು ದೂರ ಬಂದ ಮೇಲೆ ಜನಜಂಗುಳಿಯಿಂದ ತುಂಬಿ ಹೋಗಿದ್ದ ಒಂದು ಮಾರ್ಕೆಟ್ ಪ್ಲೇಸ್ ಸಿಕ್ಕಿತು. ಅಲ್ಲಿ ಒಬ್ಬ ಮನುಷ್ಯ ನಡೆದುಕೊಂಡು ಹೋಗಲು ಸಹ ಕಷ್ಟವಾಗುವ ಹಾಗೆ ಇತ್ತು ಅಲ್ಲಿಯ ಪರಿಸ್ಥಿತಿ. ಎಲ್ಲಿ ನೋಡಿದರೂ ಅದು ಇದು ಎಂದು ಖರೀದಿ ಮಾಡುವಲ್ಲಿ ಜನಗಳು ಬ್ಯುಸಿ ಇದ್ದ ಕಾರಣ ವೆಹಿಕಲ್ಸ್ಗಳು ಓಡಾಡಲು ಜಾಗವಿರಲಿಲ್ಲ. ಸುದಿ, ಬೈಕ್ನ ಇಲ್ಲೇ ಸೈಡ್ಗೆ ಹಾಕು, ಇಲ್ಲಿಂದ ನಡೆದುಕೊಂಡೇ ಹೋಗೋಣ, ಮುಂದೆ ವೆಹಿಕಲ್ಸ್ಗಳು ಹೋಗಲು ಜಾಗವಿಲ್ಲ ಎಂದು ಸಲಹೆ ಕೊಟ್ಟಳು. ಅವಳ ಮಾತು ಸುದೀಪ್ಗೂ ಸಹ ಸರಿ ಅನ್ನಿಸಿದ್ದರಿಂದ ಬೈಕನ್ನು ಅಲ್ಲೇ ಪಾರ್ಕ್ ಮಾಡಿ ಆ ಜನಗಳ ಮಧ್ಯೆ ಜಾಗ ಮಾಡಿಕೊಂಡು ನಡೆದುಕೊಂಡೇ ಹೊರಟರು. ಫೋನ್ನಲ್ಲಿ ಸುದೀಪ್ನ ಫ್ರೆಂಡ್, ಮುಂದೆ 100 ಮೀಟರ್ಸ್ ಅಷ್ಟು ದೂರ ಸ್ಟ್ರೈಟ್ ಆಗಿ ಹೋಗಿ, ನಂತರ ಸಿಗುವ ಸೆಕೆಂಡ್ ಲೆಫ್ಟ್ನಲ್ಲಿ ಹೋಗಿ ಎಂದು ಬ್ಲೂಟೂತ್ನ ಮೂಲಕ ಅವನಿಗೆ ಡೈರೆಕ್ಷನ್ ಕೊಡುತ್ತಿದ್ದ. ಅವನು ಹೇಳಿದ ಹಾಗೆಯೇ ಸಿರಿಯ ಕೈ ಹಿಡಿದುಕೊಂಡು ನಡೆಯುತ್ತಿದ್ದ ಸುದೀಪ್.
ಅಷ್ಟರಲ್ಲಿ ಯಾರೋ ಒಬ್ಬ ವೇಗವಾಗಿ ಬಂದು ಸುದೀಪ್ಗೆ ಡಿಕ್ಕಿ ಹೊಡೆದಾಗ, ಹೇ ಸ್ವಲ್ಪ ನೋಡ್ಕೊಂಡು ಹೋಗ್ರಿ ಎಂದು ಡಿಕ್ಕಿ ಹೊಡೆದವನಿಗೆ ರೇಗಿದ ಸುದೀಪ್. ಆದರೆ ಅದಕ್ಕೆ ಆ ವ್ಯಕ್ತಿ ಅವನ ತಪ್ಪಿಗೆ ಸಾರಿ ಕೇಳೋದು ಆಗಿರಲಿ, ಅವನ ಕಡೆ ತಿರುಗಿಯೂ ಸಹ ನೋಡದೆ ಮುಂದೆ ಹೋಗಿದ್ದ. ಆ ವ್ಯಕ್ತಿಯ ಬಿಹೇವಿಯರ್ ನೋಡಿದ ಸುದೀಪ್, ಏನು ಜನನೋ ಏನೋ, ಗೂಳಿಯ ಹಾಗೆ ನುಗ್ಗಿದ್ದು ಅಲ್ಲದೆ ಒಂದು ಸಾರಿ ಕೂಡ ಕೇಳದೆ ಹೋಗುತ್ತಾರೆ ಎಂದು ಅವನಿಗೆ ಬೈದುಕೊಳ್ಳುತ್ತಿದ್ದ ಸುದೀಪ್ನನ್ನು ನೋಡಿ, ಹೋಗ್ಲಿ ಬಾರೋ, ಈ ರಶ್ನಲ್ಲಿ ನೋಡಿಲ್ಲ ಅನ್ಸುತ್ತೆ ಎಂದು ಅವನನ್ನು ಸಮಾಧಾನ ಮಾಡುವ ಹಾಗೆ ಹೇಳಿ ಕರೆದುಕೊಂಡು ಹೊರಟಳು. ಒಂದು ನಾಲ್ಕೈದು ಹೆಜ್ಜೆ ಮುಂದೆ ಬಂದ ಸುದೀಪ್ಗೆ ಏನೋ ನೆನಪಾದ ಹಾಗೆ ಆಗಿ ಕೂಡಲೇ ತನ್ನ ಜೇಬನ್ನು ಮುಟ್ಟಿಕೊಂಡ. ನೋಡಿದವನಿಗೆ ಅಲ್ಲಿ ತನ್ನ ಫೋನ್ ಇಲ್ಲದೆ ಇರುವುದನ್ನು ನೋಡಿ, ಓ ಗಾಡ್ ಸಿರಿ, ನನ್ನ ಫೋನ್ ಎಂದು ಗಾಬರಿಯಲ್ಲಿ ಕೂಗಿದ್ದ. ಯಾಕೋ ಏನಾಯಿತು? ಸಿರಿ, ಈಗಷ್ಟೇ ನನಗೆ ಡಿಕ್ಕಿ ಹೊಡೆದ ವ್ಯಕ್ತಿ ನನ್ನ ಫೋನ್ನ ಪಿಕ್ ಪಾಕೆಟ್ ಮಾಡಿದ್ದ. ಅಂಕಲ್ ಸಾವಿಗೆ ಸಂಬಂಧಪಟ್ಟ ಕೆಲವೊಂದಷ್ಟು ಪ್ರೂಫ್ಗಳು ಅದರಲ್ಲಿ ಇತ್ತು ಎಂದು ಆತಂಕದಲ್ಲಿಯೇ ಹೇಳಿದವನಿಗೆ ತನ್ನ ಫೋನ್ ಕಳೆದು ಹೋಗಿರುವ ಯೋಚನೆಗಿಂತ ಅದರಲ್ಲಿ ಇದ್ದ ಕೆಲವೊಂದಷ್ಟು ಡಾಕ್ಯುಮೆಂಟ್ಸ್ ಇಂಪಾರ್ಟೆಂಟ್ ಆಗಿತ್ತು. ಅಯ್ಯೋ ಈಗ ಏನು ಮಾಡೋದು ಎಂದು ಟೆನ್ಷನ್ನಲ್ಲಿಯೇ ಕೇಳಿದಳು ಸಿರಿ. ಒಂದು ನಿಮಿಷ ಇರು ಸಿರಿ ಎಂದು ಅವಳನ್ನು ಸುಮ್ಮನಾಗಿಸಿ, ಹಲೋ ಶಿವ್, ಕೇಳಿಸ್ತಾ ಇದೆಯಾ, ಹಲೋ ಎಂದು ತನ್ನ ಕಿವಿಯಲ್ಲಿ ಸಿಕ್ಕಿಸಿಕೊಂಡಿದ್ದ ಬ್ಲೂಟೂತ್ ಇಯರ್ ಫೋನನ್ನು ಮುಟ್ಟುತ್ತಾ ಲೈನ್ನಲ್ಲಿ ಇದ್ದ ಅವನ ಫ್ರೆಂಡ್ನನ್ನು ಮಾತನಾಡಿಸುತ್ತಿದ್ದನು. ಆಗ ಅತ್ತ ಕಡೆಯಿಂದ ಹಾಯ್, ಕೇಳಿಸ್ತಾ ಇದೆ ಹೇಳು ಸುದೀಪ್ ಎಂದು ಅವನು ರಿಪ್ಲೈ ಮಾಡಿದ ಕೂಡಲೇ, ಶಿವ್ ನನ್ನ ಫೋನ್ ಪಿಕ್ ಪಾಕೆಟ್ ಆಗಿದೆ ಕಣೋ ಎಂದು ಗಾಬರಿಯಲ್ಲಿಯೇ ಹಿಂದೆ ತಿರುಗಿ ನೋಡುತ್ತಾ ಆಗಲೇ ತನಗೆ ಡಿಕ್ಕಿ ಹೊಡೆದ ವ್ಯಕ್ತಿ ಎಲ್ಲಿಯಾದರೂ ಕಾಣುತ್ತಾನಾ, ಅವನು ನೋಡಲು ಹೇಗೆ ಇದ್ದ ಎಂದು ನೆನಪಿಸಿಕೊಳ್ಳುತ್ತಾ ಹೇಳಿದನು. ಹೌದೇನೋ, ಮತ್ತೆ ನನ್ನ ಜೊತೆ ಹೇಗೋ ಮಾತಾಡ್ತಾ ಇದ್ದೀಯಾ ಎಂದು ಗೊಂದಲದಲ್ಲಿಯೇ ಕೇಳಿದ. ಹೇ, ಕಾಲ್ನ ಬ್ಲೂಟೂತ್ಗೆ ಕನೆಕ್ಟ್ ಮಾಡಿಕೊಂಡಿದ್ದೆ ಕಣೋ ಎಂದನು. ಹೌದಾ, ಹಾಗಾದರೆ ಬ್ಲೂಟೂತ್ ಇನ್ನೂ ವರ್ಕ್ ಆಗ್ತಿದೆ ಅಂದರೆ ಆ ಕಳ್ಳ ಇನ್ನೂ ನಿನ್ನ ಸುತ್ತಮುತ್ತಲೇ ಇದ್ದಾನೆ ಅಂತ ಅರ್ಥ. 20-30 ಹೆಜ್ಜೆಗಳ ಅಂತರದ ಒಳಗೆ ಇದ್ದಾನೆ, ಬೇಗ ಹುಡುಕು ಅವನನ್ನು. ಅವನು ಯಾವ ಸಮಯದಲ್ಲಾದರೂ ನಿನ್ನ ಫೋನ್ನ ಸ್ವಿಚ್ ಆಫ್ ಮಾಡಬಹುದು ಎಂದು ಅವಸರಿಸಿದನು. ಅವನ ಮಾತಿಗೆ ಎಚ್ಚೆತ್ತ ಸುದೀಪ್, ಸಿರಿ ನೀನು ಇಲ್ಲೇ ಇರು, ನಾನು ಬೇಗ ಬರುತ್ತೀನಿ. ನಾನು ಬರುವವರೆಗೂ ಒಬ್ಬಳೇ ಎಲ್ಲಿಗೂ ಹೋಗಬೇಡ, ಜನಗಳ ಮಧ್ಯದಲ್ಲಿಯೇ ಇರು, ಸೇಫ್ ಆಗಿ ಇರ್ತೀಯ ಎಂದು ಕಾಳಜಿಯಿಂದ ಹೇಳಿದಾಗ, ನನ್ನ ಬಗ್ಗೆ ಯೋಚನೆ ಮಾಡಬೇಡ, ನಾನು ಇಲ್ಲೇ ಇರ್ತೀನಿ, ನೀನು ಮೊದಲು ಆ ಕಳ್ಳನನ್ನು ಹುಡುಕು ಎಂದಳು ಅವನ ಆತಂಕ ದೂರ ಮಾಡುವ ಹಾಗೆ. ನಂತರ ಹಿಂದೆ ತಿರುಗಿದ ಸುದೀಪ್ ಓಡಾಡುತ್ತಿರುವ ಜನಗಳ ಮಧ್ಯೆ, ಓಯ್ ನಿಲ್ಲು ಅಲ್ಲೇ ಎಂದು ಆ ಜನಗಳ ಸದ್ದು ಗದ್ದಲದ ನಡುವೆಯೂ ಕೇಳಿಸುವಷ್ಟು ಜೋರಾಗಿ ಕೂಗಿದನು. ಅವನು ಹಾಗೆ ಕೂಗಿದ್ದನ್ನು ಅವನಿಗಿಂತ ಸ್ವಲ್ಪ ಮುಂದೆ ಜನಗಳ ಮಧ್ಯೆ ಜಾಗ ಮಾಡಿಕೊಂಡು ತಲೆ ಬಗ್ಗಿಸಿ ತಲೆಯ ಮೇಲೆ ಫುಲ್ಲೋವರ್ನ ಟೋಪಿ ಹಾಕಿಕೊಂಡು ಹೋಗುತ್ತಿದ್ದ ಕಳ್ಳನಿಗೆ ಕೇಳಿಸಿತು. ಆಗ ತಾನು ಸಿಕ್ಕಿಬಿದ್ದೆ ಎನ್ನುವ ಭಯ ಹಾಗೂ ಗಾಬರಿಯಲ್ಲೇ ಹಿಂದೆ ತಿರುಗಿ ನೋಡಿದನು. ಜನಗಳನ್ನೇ ತಳ್ಳಿಕೊಂಡು ಓಡೋಕೆ ಶುರು ಮಾಡಿದನು. ಜನಗಳ ಮಧ್ಯೆ ಹಿಂದೆ ತಿರುಗಿ ತಿರುಗಿ ನೋಡಿಕೊಂಡು ಓಡುತ್ತಿದ್ದ ಆ ಒಬ್ಬ ವ್ಯಕ್ತಿಯನ್ನು ನಿಂತ ಜಾಗದಲ್ಲಿಯೇ ಗಮನಿಸಿದ ಸುದೀಪ್ಗೆ ಅವನೇ ತನ್ನ ಫೋನ್ ಕದ್ದ ಕಳ್ಳ ಎನ್ನುವುದು ಅರ್ಥ ಆಗೋಕೆ ಜಾಸ್ತಿ ಸಮಯವೇನೂ ಹಿಡಿಯಲಿಲ್ಲ.
ಆಗ ಅವನನ್ನು ಹಿಡಿಯಲು ಇವನು ಸಹ ಅವನ ಹಿಂದೆ ಓಡಿದನು. ಸುದೀಪ್ ಅತ್ತ ಕಡೆ ಹೋಗುತ್ತಿದ್ದ ಹಾಗೆ ಇತ್ತ ಕಡೆ ಸುಮ್ಮನೆ ನಿಂತಿದ್ದ ಸಿರಿಗೆ ಇದ್ದಕ್ಕಿದ್ದ ಹಾಗೆ ತನ್ನ ಹೊಟ್ಟೆ ನೋಯಲು ಶುರುವಾದಾಗ ತಲೆ ಬಗ್ಗಿಸಿ ತನ್ನ ಹೊಟ್ಟೆ ಮುಟ್ಟಿ ನೋಡಿಕೊಂಡವಳಿಗೆ ತನ್ನ ಹೊಟ್ಟೆಯಲ್ಲಿ ಸುರಿಯುತ್ತಿದ್ದ ರಕ್ತವನ್ನು ನೋಡಿ ಮರುಕ್ಷಣವೇ ನಿಂತ ಜಾಗದಲ್ಲಿಯೇ ಪ್ರಜ್ಞೆ ತಪ್ಪಿ ಧರೆಗೆ ಉರುಳಿದ್ದಳು.